ನಮಸ್ತೆ ಎಲ್ಲರಿಗೂ. ಇವತ್ತು ನೋಡಿ ಇದು ಗನ್ ಇದು ಗಜಾನಿಯ ಗಜಾನಿಯ ಫ್ಲವರ್ಸಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕಾಸ್ಮಾಸ್ ಫ್ಲವರು ಇದು ಆಪಲ್ ಟೊಮೊಟೊ ಥರ ಬರುತ್ತೆ. ಇದು ಹೋದ್ಸರಿ ಬಿಟ್ಟಿತ್ತು ಅದೆಷ್ಟಕ್ಕದೇ, ಆಮೇಲೆ ಅದರಲ್ಲೇ ಒಂದು ಹಣ್ಣಾಗಿ ಬೀಜ ಬಿಟ್ಟು ಬಂದಿರೋದು. ಗೊಂಚಲು ಗೊಂಚಲಾಗೇ ಇದೆ, ಸ್ವಲ್ಪ ದೊಡ್ಡ ಸೈಜೇ ಬರುತ್ತೆ ಅದು. ನೋಡಬೇಕು ಇವಾಗ ಅದೇ ಪಾಟು ಅಲ್ವಾ, ಇನ್ನು ಹಳೆ ಮಣ್ಣು ಎಲ್ಲ ಅದೇ ಇದೆ, ಯಾವ ಥರ ಬಿಡುತ್ತೋ ಗೊತ್ತಿಲ್ಲ. ಆಮೇಲೆ ಇಲ್ಲೆಲ್ಲ ನಾನು ಸ್ವಲ್ಪ ಅವರೆಕಾಯಿ ತಂದಿದ್ವಿ, ಅವರೆಕಾಯಿ ಸಿಪ್ಪೆ ವೇಸ್ಟು ಎಲ್ಲ ಹಾಕಿದ್ದೀನಿ. ಎರಡನೇ ಸರಿ ಕೂಡ ಕಾಯಿ ಬಿಡ್ತಾ ಇದೆಯಲ್ಲ, ಅದರಿಂದ ಸ್ವಲ್ಪ ಎನರ್ಜಿ ಬೇಕು. ಕೆಳಗಡೆ ನಾವು ವೇಸ್ಟ್ ಹಾಕಿ ಮಾಡಿದ್ರಿಂದ ಮಾಡಿ ಮಾಡಿದ್ರೂ ಗಿಡಗಳೆಲ್ಲ ಬೆಳೆದ್ಬಿಟ್ಟು ಸ್ವಲ್ಪ ಕಾಯಿ ಬಿಡೋ ಟೈಮ್ಗೆ ನಾವು ಮತ್ತೆ ಅದಕ್ಕೆ ಗೊಬ್ಬರ ಕೊಡೋಕ್ಕಾಗದೇ ಇದ್ರೂ ಕಿಚನ್ ವೇಸ್ಟು ಅಥವಾ ಗಾರ್ಡನ್ ವೇಸ್ಟು ಸ್ವಲ್ಪ ಮಣ್ಣು ತೆಗೆದು ಹಾಕ್ಬಿಟ್ಟು ಇದು ಮಾಡೋದ್ರಿಂದ ಮತ್ತೆ ಗೊಬ್ಬರ ಸಿಕ್ಕಂಗಾಗುತ್ತೆ ಗಿಡಗಳಿಗೆ. ನಾನು ಅದೇ ಥರ ಮಾಡ್ತಾಯಿದ್ದೀನಿ. ಯಾಕೆಂದರೆ ಗೊಬ್ಬರ ಕೊಟ್ಟರೆ ಮಳೆ ಯಾವಾಗ ಬರುತ್ತೋ ಗೊತ್ತಿರಲ್ಲ ಅಲ್ವಾ, ಅದರಿಂದ ನಾನು ಗೊಬ್ಬರ ಕೊಡೋಕ್ಕೋಗಿಲ್ಲ. ಆಮೇಲೆ ಈ ಪಾಟಲ್ಲಿರೋದು ಡಿ ರೀಪಾಟ್ ಮಾಡಿರಲಿಲ್ಲ, ವೇಸ್ಟ್ ಹಾಕಿರಲಿಲ್ಲ. ಅದ್ರ ಮಣ್ಣೆಲ್ಲ ತೆಗೆದು ನಾನು ಪಕ್ಕದಲ್ಲೆಲ್ಲ ಗ ವೇಸ್ಟ್ ಹಾಕಿ ಮಣ್ಣು ಖಾಲಿ ಮಾಡಿದ್ದೀನಿ. ಆಮೇಲೆ ಅದಕ್ಕೆಲ್ಲ ಫುಲ್ಲು ಬ್ಯಾಗಲ್ಲಿರೋ ವೇಸ್ಟ್ ಹಾಕಿಟ್ಟಿದ್ದೀನಿ ಟಬ್ಬಲ್ಲಿ, ಕೆಳಗಡೆ ಮಾತ್ರ ಒಂಚೂರು. ಆಮೇಲೆ ಈ ಗ್ರೋ ಬ್ಯಾಗಲ್ಲೂ ಅದೇ ಥರ ಮಾಡಿದ್ದೀನಿ. ಇರೋ ವೇಸ್ಟೆಲ್ಲ ಸುಮಾರು ಖಾಲಿ ಮಾಡಿ ನಾನು ಇದ್ರ ಮೂರಕ್ಕೂ ಹಾಕ್ಬಿಟ್ಟು ಇನ್ನು ಒಂದಿದೆ, ಒಂದಕ್ಕೆ ಇನ್ನೊಂಚೂರು ಬಂದಾಗ ಹಾಕ್ತೀನಿ. ಮೂರಕ್ಕೆ ಮಾತ್ರ ನಾನು ವೇಸ್ಟ್ ಫುಲ್ಲು ಹಾಕ್ಬಿಟ್ಟು ಕೆಳಗಡೆ ಅರ್ಧಕ್ಕೆ ಹೋಗ್ಬಿಟ್ಟಿತ್ತು ಅದು ಮಣ್ಣೆಲ್ಲ. ಇವಾಗ ಮತ್ತೆ ಮಣ್ಣು ಹಾಕಿ ಆ ಪಾಟಲ್ಲಿ ಹಳೆ ಮಣ್ಣಿತ್ತು ಎರಡು ಚಿಕ್ಕ ಪಾಟಲ್ಲಿ, ಆ ಮಣ್ಣು ಮತ್ತೆ ಮೇಲೆ ಹಾಕಿದ್ದೀನಿ ಸ್ವಲ್ಪ. ಅದಕ್ಕೇನು ಬೆರೆಸಿರಲಿಲ್ಲ ಮಣ್ಣಲ್ಲಿ, ಯಾಕೆಂದರೆ ಇವಾಗ ನಾವು ವೇಸ್ಟ್ ಹಾಕೋದು ಆಮೇಲೆ ಎರೆಹುಳ ಇರುತ್ತಲ್ಲ, ಆ ಮಣ್ಣು ಮೇಲೆ ಕೆಳಗೆ ಓಡಾಡಿ ಆ ಮಣ್ಣನ್ನು ಗೋ ಚೆನ್ನಾಗಾಗುತ್ತೆ. ಅದರಿಂದ ನಾವು ಹಳೆ ಮಣ್ಣಿದ್ದರೆ ಈ ಥರ ಮೇಲೆ ವೇಸ್ಟ್ ಹಾಕಿ ಮೇಲೆ ಹಾಕೋಕ್ಕೆ ಉಪಯೋಗಿಸ್ಕೋಬೋದು. ಆಮೇಲೆ ಸಪೋಟ ನೋಡಿ, ನಾವು ಹಂಗೆ ಕೆಳಗಡೆ ಸುಮಾರು ವೇಸ್ಟ್ ಹಾಕಿದ್ದೀನಿ ನಾನು. ಸುಮಾರು ಹದಿನೈದು ದಿನದಿಂದನೇ ಅದಕ್ಕೆ ವಾರದಿಂದ ಸಾರಿ ವಾರದಿಂದನೇ ಅದಕ್ಕೆ ರೆಡಿ ಮಾಡಿದ್ನಲ್ವ ಪಾಟು, ಆವಾಗ ವೇಸ್ಟ್ ಹಾಕಿ ಕೊಳ್ತಾಗ ಆಗ ಹಾಕ್ಬಿಟ್ಟು ಎಲ್ಲ ಮಾಡಿದ್ಮೇಲೆ ಇವಾಗ ಕಾಯಿಗಳೆಲ್ಲ ಚಿಕ್ಕ ಚಿಕ್ಕವಿರೋವೆಲ್ಲ ದೊಡ್ಡವಾಗ್ತಾಯಿದ್ದಾವೆ. ನೋಡಿ ಖುಷಿ ಆಯಿತು. ಸುಮಾರು ಒಂದು ಹತ್ತು ಹದಿನೈದು ಕಾಯಿ ಇದೆ ಇದೇ ಸರಿ ಇಷ್ಟ ಬಂದಿರೋದು. ಗಿಡ ತಂದಾಗ ಒಂದು ಕಾಯಿ ಬಿಟ್ಟಿದ್ದು, ಮತ್ತೆ ಹೂವು ಆಗ್ತಿತ್ತು ಉದುರೋಗೋದು, ಹೂವು ಆಗ್ತಿತ್ತು ಉದುರೋಗಿತ್ತು. ಅದಕ್ಕೆ ಈ ಸರಿ ಡ್ರಮ್ಮಲ್ಲಿ ಮುಕ್ಕಾಲು ಭಾಗ ಅದರಲ್ಲಿ ವೇಸ್ಟೇ ಇದೆ. ಆದ್ರೂ ಇವಾಗ ಅದರಲ್ಲಿ ಬಳ್ಳಿಗಳು ಹಾಕಿದ್ದೀವಿ. ಆ ಎಲ್ಲದಕ್ಕೂ ಇನ್ನೂ ಒಂದು ಮೂರು ತಿಂಗಳು ಸಾಕಾಗುತ್ತೆ. ಮೂರು ತಿಂಗಳಾದಮೇಲೆ ನಾವು ಮತ್ತೆ ವೇಸ್ಟೆಲ್ಲ ಹಾಕಬೇಕು. ಆಮೇಲೆ ಇಲ್ಲಿ ಸ್ವಲ್ಪ ಇರುವೆಗಳು ಓಡಾಡ್ತಾಯಿದ್ವು. ಇರುವೆಗಳು ಓಡಾಡ್ತಾ ಇದ್ದಾವೆ ಅಂದ ಅಲ್ಲಿ ಗಮನಿಸ್ಕೋಬೇಕು. ಅಲ್ಲಿ ಕೆಳಗಡೆ ಸ್ವಲ್ಪ ಮುದುರ್ಕಣಂಗಿರುತ್ತಲ್ಲ ಹೂವಾಗಿ ಉದುರಿದ್ದು, ಅಲ್ಲಿ ಸ್ವಲ್ಪ ಮಿಲಿಬಗ್ ಅಟ್ಯಾಕ್ ಆಗಿದೆ. ನೋಡಿಬಿಟ್ಟು ನಾನು ಅದನ್ನು ಮೇಲ್ಗಡೆ ಸಿಪ್ಪೆ ಥರ ಇರುತ್ತಲ್ಲ ಅದನ್ನೆಲ್ಲ ತೆಗೆದೆ. ಮಿಲಿಬಗ್ಸು ಒಂಚೂರು ಅದು ಎಲ್ಲ ತೆಗೆದ್ರೆ ಆವಾಗ ಅದು ಇದಾಗುತ್ತೆ, ಕಾಯಿ ದೊಡ್ಡದಾಗ್ತಾ ಹೋಗುತ್ತೆ. ನೋಡ್ಕೊಂಡು ಆ ಥರ ಇರುವೆಗಳು ಓಡಾಡೋ ಜಾಗದಾಗ ಸ್ವಲ್ಪ ಗಮನಿಸ್ಕೋಬೇಕು. ಆಮೇಲೆ ಇದು ಅಷ್ಟೇ, ಒಂದೆರಡು ಮೂರು ಕಡೆ ಮಿಲಿಬಗ್ಗಿದೆ. ಇದು ಡೈಲಿ ನೋಡ್ತಾ ಇದ್ದೆ, ಇವಾಗ ನಾನು ಸರಿಯಾಗಿ ಗಾರ್ಡನಿಗೆ ಬರದೇ ಇರೋದಕ್ಕೆ ನೋಡಿಲ್ಲ. ಅದನ್ನು ಪಿನ್ನಿಂದ ತೆಗಿಬೇಕು, ಒಳಗಡೆ ಸೇರ್ಕೊಂಬಿಟ್ಟಿರುತ್ತೆ. ಅದನ್ನು ಮಾಡ್ತೀನಿ ನಾನಿವತ್ತು. ನಿಮಗೆ ವಿಡಿಯೋ ಒಂದು ಸರಿ ಒಂದು ರೌಂಡ್ ತೋರಿಸ್ಬಿಟ್ಟು ನಾನು ಮಾಡಾದಮೇಲೆ ನೆಕ್ಸ್ಟ್ ಏನು ಕೆಲಸ ಮಾಡಿದೆ ಅನ್ನೋದು ಈ ವಿಡಿಯೋದಲ್ಲಿ ಹಾಕ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿದರೆ ನಮಗೂ ಒಂಚೂರು ಮೋಟಿವೇಶನ್ ಸಿಗುತ್ತೆ, ವಿಡಿಯೋ ಮಾಡೋಕ್ಕೂ ಮನಸ್ಸು ಬರುತ್ತೆ. ಆಮೇಲೆ ನೋಡಿದವ್ರು ಒಂದು ಕಮೆಂಟ್ ಹಾಕಿ, ನೋಡ್ದು ಇದು ಕಮೆಂಟ್ ಇದ್ದಷ್ಟು ಲೈಕ್ ಇರಲ್ಲ, ಲೈಕ್ ಕೊಡಿ, ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ. ಆಮೇಲೆ ಇದು ಇಪ್ಪತ್ತು ಲೀಟ್ರ್ ಬಕೆಟಲ್ಲೇ ಇದೆ ನಿಂಬೆ ಗಿಡ, ಆದ್ರೂ ಮಣ್ಣು ತುಂಬ ಚೆನ್ನಾಗಿದೆ. ಇದರಲ್ಲಿ ನಾನು ಬರೀ ಹೂವಿಂದು ವಾರಕ್ಕೊಂದ್ಸರಿ ಹೂವು ಎಲ್ಲ ಇದಾಗ್ತಿದ್ನಲ್ಲ, ಅದು ಅದರಿಂದ ನೋಡಿ ಮಣ್ಣು ಇದು ಎರೆಹುಳ ಮೇಲೆ ಕೆಳಗೆ ಓಡಾಡಿ ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ. ಅದು ತಂದಾಗಿಂದ ಅದರಲ್ಲೇ ಇದೆ. ತುಂಬ ಕಾಯಿ ಏನು ಬಿಟ್ಟಿಲ್ಲ, ಒಂದು ಸರಿ ಮಾತ್ರ ಸಿಕ್ಕಾಪಟ್ಟೆ ಕಾಯಿ ಬಿಟ್ಟಿತ್ತು. ಅದಾದಮೇಲೆ ಸ್ವಲ್ಪ ಅವಾಗಿವಾಗ ಅಂದರೆ ಯಾವಾಗಲೂ ಕಾಯಿ ಇರುತ್ತೆ, ಒಂದು ಎರಡು ಕಾಯಿ ಇರುತ್ತೆ, ಹೂವು ಆಗುತ್ತೆ. ಸೀಸನಲ್ಲಿ ಸ್ವಲ್ಪ ಜಾಸ್ತಿನೇ ಬಿಡುತ್ತೆ, ನೋಡಬೇಕು. ಆಮೇಲೆ ಇಲ್ಲಿ ಬಳ್ಳಿಗಳು ಎಲ್ಲದರಲ್ಲೂ ಇಟ್ಟಿದ್ನಲ್ವ ನಾನು, ಎಲ್ಲ ಹಳೆಯ ಬೀಜಗಳೆಲ್ಲ ತಗೊಂಬಂದು ಪ್ರತಿಯೊಂದು ದೊಡ್ಡ ದೊಡ್ಡ ಪಾಟಲ್ಲೂ ಇಟ್ಟಿದ್ದೆ. ಅವೆಲ್ಲ ಬೆಳೀತಾ ಇದ್ದಾವೆ. ಅದು ಯಾಕೆಂದರೆ ಗಿಡ ದೊಡ್ಡವಾಗಿದ್ದಾವೆ, ಅದಕ್ಕೆ ಹಬ್ಕೊಳ್ಳೋಕ್ಕೂ ಸರಿ ಹೋಗುತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ಗ ಮಣ್ಣು ಗಟ್ಟಿಯಾಗಿರುತ್ತೆ ದೊಡ್ಡ ಪಾಟಲ್ಲಿ. ಅವನ್ನು ನಾವು ಎಲ್ಲ ಆದಮೇಲೆ ಬೇರು ಸಮೇತ ಎಳೆದಾಗ ಅಲ್ಲೂ ಮಣ್ಣು ಲೂಸಾಗುತ್ತೆ. ಎರಡು ಥರ ನಮ್ಗೆ ಎಲ್ಪ್ ಆಗುತ್ತೆ. ಅದರಿಂದ ನಾನು ದೊಡ್ಡ ದೊಡ್ಡ ಪಾಟಲ್ಲೂ ಸ್ವಲ್ಪ ಮಣ್ಣು ಲೂಸ್ ಮಾಡಿ ಬೀಜ ಇಟ್ಟಿದ್ದೆ. ಎಷ್ಟು ಬಿಡುತ್ತೋ ಬಿಡಲಿ ಕಾಯಿ ಮಿಕ್ಕಿದ್ದು. ಆಮೇಲೆ ಪ್ರತಿಯೊಂದು ಬಳ್ಳಿಲೂ ಹೂವು ಸ್ಟಾರ್ಟ್ ಆಗಿದೆ. ಇನ್ನು ಒಂದು ವಾರ ಹತ್ತು ದಿನಕ್ಕೆ ನಮಗೆ ತರಕಾರಿ ಸಿಗುತ್ತೆ. ಅದು ಚಪ್ರದ ಅವರೆಕಾಯಿ, ಅವರೆಕಾಯಿ, ಆಮೇಲೆ ಲಾಂಗ್ ಬೀನ್ಸ್ ಇದೆ, ಅವು ಮೂರು ಸಿಗ್ಬೋದು. ನೆಕ್ಸ್ಟು ಸಿ ಹಾರ್ವೆಸ್ಟ್ ಮಾಡೋವಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಹಾರ್ವೆಸ್ಟ್ ಏನೇನು ಮಾಡ್ತೀನಿ ಅಂತ. ಇವತ್ತು ಸ್ವಲ್ಪ ಹಾರ್ವೆಸ್ಟ್ ಮಾಡಿದ್ದೀನಿ, ಏನೇನು ಸಿಕ್ತು ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ಜಾಸ್ತಿ ಏನಿಲ್ಲ, ಎಷ್ಟು ಸಿಗುತ್ತೋ ಅಷ್ಟೇ ಸಾಕು. ಒಬ್ರಿಗೆ ಇಬ್ಬರು ಇದ್ದವ್ರಿಗೆ ಸಾಕಾಗುತ್ತೆ ಅದು. ಬೆಂಡೆಕಾಯಿ ಮಾತ್ರ ಒಂದು ವಾರಕ್ಕೆ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ಒಂದೊಂದೇ ಬಿಟ್ಟಾಗ ಒಂದು ವಾರದ ಮೇಲೆ ನಮಗೆ ಸಾಂಬಾರು ಚಟ್ನಿನ ಮಾಡ್ಕೋಬೋದು. ಅದು ಆ ಥರ ಮಾಡ್ತೀನಿ. ಬೆಂಡೆಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ರೊಟ್ಟಿ ಚಪಾತಿಗೆ ಸೈಡ್ ಡಿಶ್ಶಾಗೂ ಕೂಡ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ನೋಡಿ ದಾಸವಾಳ ಎಲ್ಲ ನೋಡಿಸ್ಕೊಂಡು ಇವಾಗೆಲ್ಲ ಆಲ್ಮೋಸ್ಟ್ ಕೆಲಸ ಮುಗಿಸ್ಕೊಂಡಾದಮೇಲೆ ಮತ್ತೆ ನಾವು ದಾಸವಾಳ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಬರೋದೇ ಲೇಟ್ ಅಲ್ವ, ಅದಕ್ಕೆ ಎಲ್ಲ ಅರಳಿಬಿಡುತ್ತೆ. ಬೆಳಗ್ಗೆನೇ ಬಂದರೆ ನಾಟಿ ಅರಳಿರಲ್ಲ, ಆದರೆ ಲೇಟಾಗಿ ಬರೋದ್ರಿಂದ ಎಲ್ಲ ಹೂವೂ ಅರಳಿರುತ್ತೆ. ನಾನು ಕೆಲಸ ಮುಗಿಸ್ಬಿಟ್ಟು ಏನೇನು ಮಾಡಿದೆ ಅಂತ ನೋಡಿಸ್ಬಿಟ್ಟು ನಿಮಗೆ ದಾಸವಾಳ ತೋರಿಸ್ತಾ ಇದ್ದೀನಿ. ದಾಸವಾಳ ಪದೇ ಪದೇ ಅವೇ ತೋರಿಸ್ತಾರೆ ಅಂತ ಅನ್ಕೋಬೇಡಿ, ಯಾಕೆಂದರೆ ನನ್ನ ಗಾರ್ಡನಲ್ಲಿ ಏನಿರುತ್ತೋ ನಾನು ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದು ಅಲ್ಲದೆ ನಾನು ದಾಸವಾಳ ತುಂಬ ಇಷ್ಟ ನನಗೆ, ಅವು ಅರಳಿದಾಗ ನೋಡಿ ಖುಷಿಯಾಗುತ್ತೆ. ಆ ಖುಷಿ ನಿಮ್ಮ ಜೊತೆಗೂ ಹಂಚ್ಕೊಳ್ತೀನಿ ಅಷ್ಟೇ. ಆಮೇಲೆ ಇಲ್ಲಿ ಸ್ವಲ್ಪ ನಿಧಾನ ಚಿಗುರಿರೋದು ಈ ದಾಸವಾಳ. ಆಮೇಲೆ ಶಂಖಪುಷ್ಪ ಗಿಡ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಆದರೆ ಒಂದೇ ಕಲರ್ ಅಂತೂ ಖುಷಿ ಆಯಿತು. ಒಂದೇ ಕಲರ್ ಅಂತೂ ಬೇಜಾರಾಯಿತು. ಬೇರೆ ಬೇರೆ ಕಲರು ಆ ಥರ ದೊಡ್ಡ ದೊಡ್ಡ ಪಾಟಲ್ಲಿ ಹಾಕಿದಾಗ ಚೆನ್ನಾಗಿ ಬಿಡುತ್ತೆ, ಹಾಕ್ತೀನಿ ನೋಡಿ. ಇವತ್ತೊಂದೆರಡು ಬೆಂಡೆಕಾಯಿ, ಆಮೇಲೆ ಗ್ರೋ ಬ್ಯಾಗಲ್ಲಿ ಬೀನ್ಸ್ ಬೀಜ ಇಟ್ಟಿದ್ದೆ ಅನಿಸುತ್ತೆ, ಬೀನ್ಸು ಒಂದೆರಡು ಮೂರು ಸಿಕ್ತು. ಆಮೇಲೆ ಚೆರ್ರಿ ಟೊಮೊಟೊ, ಹೂವು, ಒಂಚೂರು ಕರಿಬೇವು. ಆಮೇಲೆ ಸಾಯಂಕಾಲ ಬಂದಿದ್ದೀನಿ ನಾನು, ಅದು ಬೆಳಗ್ಗೆದಾಯಿತು. ಸಾಯಂಕಾಲ ಬಂದಿದ್ದೀನಿ, ಗಿಡಕ್ಕೆ ನೀರು ಹಾಕೋಣ ಅಂತ ಬಂದೆ. ಅವನು ನಾನು ಹಾಕ್ತೀನಿ ಬಿಡಮ್ಮ, ಸ್ವಲ್ಪ ಸುಧಾರಿಸ್ಕೊಳ್ಳಿ, ಬೆಳಗ್ಗೆಯಿಂದ ಕೆಲಸ ಮಾಡಿರ್ತೀರಿ ಅಂತ ಹೇಳ್ದ. ಆಮೇಲೆ ಸರಿ ಅಂತ ಐದು ಗಂಟೆಗೆ ಬಂದಿದ್ದೆ ನಾನು. ಅವನೇ ನೀರು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ದೆ, ನೋಡಿಸ್ತೀನಿ. ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಆದರೆ ಇನ್ನೂ ಸ್ವಲ್ಪ ಸುಸ್ತಿದೆ, ಯಾಕೆಂದರೆ ತುಂಬ ದಿನ ಮಲಗಿದ್ದಾಯ್ತಲ್ವ, ಅದರಿಂದ ಸ್ವಲ್ಪ ನಿಧಾನವಾಗಿ ಚೇತರಿಸ್ಕೊಳ್ತೀನಿ, ಚೆನ್ನಾಗಿದ್ದೀನಿ. ಆಮೇಲೆ ನೋಡಿ ಇವಾಗ ಅವನು ಹಾಕ್ತಾಯಿದ್ದಾನೆ ನೀರು. ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಆರೂವರೆ ಏಳು ಆಯಿತು. ಮುಕ್ಕಾಲು ಹಾಕಿದ್ದ ನೀರು. ಅದಾದಮೇಲೆ ನನ್ನ ಮೊಮ್ಮಗ ಬಂದ. ಅವತ್ತೇನೋ ಅವನಿಗೆ ಪೋಸ್ಟ್ ಬಂದಿತ್ತು, ಫೋನ್ ಮಾಡಿ ಹೇಳಿದ್ದೆ ಪೋಸ್ಟ್ ಇದೆ ನಿನಗೆ ಅಂತ. ಬಂದಿದ್ದ. ಬಂದು ಅದನ್ನು ಅವನು ಮಿಕ್ಕಿದ್ದು ಅವನು ಹಾಕ್ದ ನೀರು. ಇಬ್ಬರು ಸೇರಿ ನೀರು ಹಾಕಿದ್ರು. ಅವತ್ತು ಮಳೆ ಬರೋ ಸೂಚನೆ ಇರಲಿಲ್ಲ, ಹಿಂದಿನ ದಿನವೂ ನೀರು ಹಾಕಿರಲಿಲ್ಲ ಮಳೆ ಬರುತ್ತೆ ಅಂತ. ನಾವು ಅವತ್ತು ನೀರು ಹಾಕಿಲ್ಲ ಅಂದರೆ ಇನ್ನು ಗಿಡಗಳು ಬಾಡುತ್ತೆ ಅಂತೇಳ್ಬಿಟ್ಟು ನಾನು ಹಾಕ್ತೀನಿ ಅಂದಿದ್ದಕ್ಕೆ ಅವನೇ ಹಾಕ್ತಾನೆ. ಯಾವಾಗಲೂ ತುಂಬ ಈ ನಡುವೆ ಸಹಾಯ ಮಾಡ್ತಾನೆ ನೀರು ಹಾಕೋಕ್ಕೆ, ಪ್ರತಿಯೊಂದು ಕೆಲಸಕ್ಕೂ ಸಹಾಯ ಮಾಡ್ತಾನೆ. ನಾನು ಏನು ಕೇಳಿದ್ರೂ ತಂದು ಕೊಡ್ತಾನೆ. ಆಮೇಲೆ ಸುಸ್ತಿಗೆ ಆ ಓ ಆರ್ ಎಸ್ ಅಂತೂ ಅವನು ತರ್ತಾನೇ ಇರ್ತಾನೆ. ದಿನ ಎರಡು ಓ ಆರ್ ಎಸ್ ಕುಡಿತೀನಿ, ಚೆನ್ನಾಗಿದ್ದೀನಿ ಒಟ್ಟು. ಖುಷಿ ಆಗುತ್ತೆ. ಒಂದು ಖುಷಿ ಒಂದು ದುಃಖ ಎರಡೂ ಇರುತ್ತಲ್ವ, ಒಂದೇ ನಾಣ್ಯಕ್ಕೆ ಎರಡು ಮುಖ ಅಂತ. ನೋಡಿ ನನ್ನ ಮೊಮ್ಮಗ ಬಂದಮೇಲೆ ಅವನು ಆಪಿ ಹತ್ರ ಆಟ ಆಡ್ತಾ ಇರ್ತಾನೆ. ನಾನು ನೀರು ಹಾಕೋವಾಗ ಆಪಿ ಹಂಗೆ ಅಡ್ಡಡ್ಡ ಬರೋಲ್ಲ, ಇವ್ರು ಹಾಕೋವಾಗ ಬೇಕು ಅಂತ ತೀಟೆ ಮಾಡುತ್ತೆ. ಅದಕ್ಕೂ ಒಂಥರ ಗೊತ್ತಲ್ವ ಯಾರ ಹತ್ರ ತೀಟೆ ಮಾಡಬೇಕು ಯಾರ ಹತ್ರ ಮಾಡಬಾರ್ದು ಅಂತ. ನೋಡಿ ಇವನ ಹತ್ರನೂ ಇಲ್ಲಿ ಎರಡು ಲೈನ್ ಇತ್ತಿನ್ನ, ಎರಡು ಲೈನ್ ಅವನು ಹಾಕ್ದ, ಮಿಕ್ಕಿದ್ದೆಲ್ಲ ನನ್ನ ಮಗ ಹಾಕಿ ನೀರು ಹಾಕಿ ಸ್ಪ್ರೇನೂ ಮಾಡಿಬಿಡ್ತಾರೆ. ಯಾಕೆಂದರೆ ರೋಡಲ್ಲಿ ನಮ್ಮದು ಈ ಕಡೆ ಏನೋ ಅಗದ್ಬಿಟ್ಟು ಪೈಪ್ ಹಾಕ್ತಾವ್ರೆ, ಅದ್ರ ಧೂಳು ಜಾಸ್ತಿ ಇದೆ. ನೋಡಿ ಇವಾಗ ಅವನ ಹತ್ರನೂ ಆಟ ಆಡೋಕ್ಕೆ ಬಂದಿದೆ, ಅವನು ಆಟ ಆಡ್ತಾಯಿದ್ದಾನೆ. ನಮಸ್ತೆ.